Hello ಸ್ನೇಹಿತರೆ, good morning, welcome back to our channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ಒಂದು ಮಾರ್ನಿಂಗ್ ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ 6:30 to 10:30ವರೆಗೂ ನನ್ನ ರೊಟೀನ್ ಹೇಗಿರುತ್ತೆ, ಸೊ ನನ್ನ ಡೈಲಿ ರೊಟೀನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ ಸ್ನೇಹಿತರೆ, ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಒಂದು ವ್ಲಾಗನ್ನು ನಾನು ಮಾಡ್ತಾ ಇದ್ದೀನಿ. ಸೊ ಇವಾಗ ಎದ್ದಿದ್ದು ನಾನು 5 ಓ ಕ್ಲಾಕಿಗೆ. ನಮ್ಮ ಮನೆಯವರು 5:30ಗೆಲ್ಲ ಕೆಲ್ಸಕ್ಕೆ ಹೋದರು. ಬಟ್ ನನ್ನ ಒಂದು ರೊಟೀನ್ ಸ್ಟಾರ್ಟ್ ಆಗಿದ್ದು 5:30ಯಿಂದ. ನಾನು ಬಟ್ ವೀಡಿಯೋ ಸ್ಟಾರ್ಟ್ ಮಾಡಿದ್ದು ಸ್ನೇಹಿತರೆ 6:30ಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಡೈಲಿ ಮಾರ್ನಿಂಗ್ ಇರುತ್ತಲ್ವ, ಕಸ ಗುಡಿಸೋದು, ನೆಲ ಒರೆಸೋದು. ನಮ್ಮ ಮನೆಯವ್ರು 5 ಓ ಕ್ಲಾಕಿಗೆಲ್ಲ ಎದ್ದುಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು 5:30ಗೆಲ್ಲ ಕೆಲ್ಸಕ್ಕೆ ಹೋದರು. ಸೊ ಅವ್ರು ಹೋದ್ಮೇಲೆ ನಾನು ಕಸ ಎಲ್ಲ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಸ್ನಾನ ಮಾಡಿಕೊಂಡು ನನ್ನ ಫೇವ್ರೇಟ್ ಪೂಜೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಡೈಲಿ ಮಾರ್ನಿಂಗ್ ನಾನು ಯಾವಾಗಲೂ ಮಾರ್ನಿಂಗೇ ಪೂಜೆ ಮಾಡ್ತಾಯಿದ್ದೆ. ಸೊ ಸ್ವಲ್ಪ ದಿನಗಳಿಂದ ಇದು ಸ್ವಲ್ಪ ಸ್ಕಿಟ್ ಆಗಿಬಿಟ್ಟಿತ್ತು ನನಗೆ. ಇದು ಒಂಥರ ನನಗೆ ಅಸಮಾಧಾನ ಅಂತ ಅನ್ನಿಸ್ತಾ ಇತ್ತು. ಡೈಲಿ ಮಾರ್ನಿಂಗ್ ನಾನು ಪೂಜೆ ಮಾಡಲಿಲ್ಲ ಅಂತಂದರೆ ನನಗೆ ಅವತ್ತಿನ ದಿನ ಫುಲ್ ಡೇ ಒಂಥರ ಬೇಜಾರು ಥರನೇ ಇರುತ್ತೆ. ಸೊ ಏನೋ ಒಂಥರ ಅನಿಸುತ್ತೆ. ಬಟ್ ಬೆಳಗ್ಗೆ ನಾನು ಎದ್ದ ತಕ್ಷಣ ಪೂಜೆ ಮಾಡಿದೆ ಅಂದರೆ ನನ್ನ ಮನಸ್ಸು ಒಂಥರ ಪ್ರಶಾಂತವಾಗಿರುತ್ತೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡೆ ಸ್ನೇಹಿತರೆ. ದೇವ್ರ ಹತ್ರ ನಾನು ಯಾವಾಗಲೂ ಒಂದನ್ನೇ ಪ್ರೇಯರ್ ಮಾಡ್ಕೊಳ್ಳೋದು, ಯಾವಾಗಲೂ ಎಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ, ಇಷ್ಟು ಬಿಟ್ಟರೆ ನಾನು ಏನೂ ಕೇಳ್ಕೊಳ್ಳೋದಿಲ್ಲ. ಸೊ ದೇವ್ರ ಹತ್ರ ಅಷ್ಟನ್ನು ಕೇಳ್ಕೊಂಡ್ಬಿಟ್ಟು ನೆಕ್ಸ್ಟು ಕಿಚನ್ಗೆ ಬಂದೆ ಸ್ನೇಹಿತರೆ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನಾನಿಲ್ಲಿ ಪಡ್ಡು ಮಾಡ್ತಾಯಿದ್ದೀನಿ. ನನ್ನ ಮಗನ ಫೇವ್ರೇಟ್ ಡಿಶ್ ಇದು ಪಡ್ಡು. ಸೊ ಅವನಿಗಿಷ್ಟ ಅಂತ ಹೇಳ್ಬಿಟ್ಟು ಪಡ್ಡು ಮಾಡ್ತಾಯಿದ್ದೀನಿ. ಹಾಗೆ ಎವ್ರಿ ಸಂಡೇ ನಾವು ಮಾರ್ಕೆಟ್ ಮಾಡ್ಕೊಂಡು ಬರ್ತೀವಿ. ಅಂದರೆ ದಾವಣಗೆರೆಯಲ್ಲಿ ಡೈಲಿ ಮಾರ್ಕೆಟ್ ಇರುತ್ತೆ, ಬಟ್ ಸಂಡೇ ಮೂಮೆಂಟಲ್ಲಿ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ ಅಂತ ಹೇಳ್ಬಿಟ್ಟು ಸಂಡೇ ಟೈಮಲ್ಲಿ ನಾವು ಸ್ವಲ್ಪ ಮಾರ್ಕೆಟ್ ಮಾಡ್ಕೊಂಡು ಬರ್ತೀವಿ. ನಿನ್ನೆ ನಮ್ಮ ಮನೆಯವರು ಕೆಲಸದಿಂದ ಬಂದು ಮಾರ್ಕೆಟ್ ಮಾಡ್ಕೊಂಬಂದಿದ್ದು, ಸ್ವಲ್ಪ ಲೇಟ್ ಆಯಿತು. ಬೇಗ ಮಾರ್ಕೆಟ್ ಮಾಡ್ಕೊಂಬಂದರೆ ಎವ್ರಿ ಸಂಡೇ ಅಥವಾ ಎವ್ರಿ ಮಂಡೇ ನಮ್ಮ ಮನೇಲಿ ಮಸೊಪ್ಪು ಸಾಂಬಾರಂತೂ ಫಿಕ್ಸ್ ಇದ್ದೇ ಇರುತ್ತೆ. So one of the my favourite sambar recipe ಇದು. ಸೊ ಹಾಗಾಗಿ ನಿನ್ನೆ ಅವ್ರು ಲೇಟ್ ಆಗಿರೋದ್ರಿಂದ ಸೊಪ್ಪೆಲ್ಲ ಸೋಸ್ಬಿಟ್ಟು ಅದಕ್ಕೆ ಒಂದು ಕಾಟನ್ ಬಟ್ಟೆ, ಒದ್ದೆ ಬಟ್ಟೆ ಹಾಕ್ಬಿಟ್ಟು ಅದನ್ನು ಹಾಗೆ ಇಟ್ಟಿದ್ದೆ ಸ್ನೇಹಿತರೆ, ಫ್ರೆಶ್ ಆಗಿರುತ್ತೆ ಸೊಪ್ಪು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಸಬ್ಬಸಿಗೆ ಸೊಪ್ಪನ್ನು ನಾನು ಸಪ್ರೇಟಾಗಿಯೇ ಎತ್ತಿಟ್ಕೊಂಡೆ. ಯಾಕೆಂದರೆ ಅದು ಪಡ್ಡು ಮಾಡ್ತಾ ಇದ್ದೇನಲ್ವ, ಪಡ್ಡಿಗೆ ಹಾಕೋಣ ಸಬ್ಬಸಿಗೆ ಸೊಪ್ಪು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಬ್ಬಸಿಗೆ ಸೊಪ್ಪನ್ನು ಸಪ್ರೇಟಾಗಿ ಇಟ್ಕೊಂಡು ಎರಡಕ್ಕೂ ನಾನು ಸ್ವಲ್ಪ ಉಪ್ಪು ಬಿಸಿನೀರು, ಅಂದರೆ ಲೈಟಾಗಿ ಬಿಸಿ ಇರಬೇಕು. ಸೊ ನೀರನ್ನು ಆ ರೀತಿ ಬಿಸಿ ಮಾಡಿಬಿಟ್ಟು ಎರಡು ಸೊಪ್ಪಿಗೂ ನಾನು ಹಾಕಿ ಇಟ್ಕೊಂಡಿದ್ದೀನಿ. ಇದರಿಂದ ಸೊಪ್ಪು ಕ್ಲೀನ್ ಆಗುತ್ತೆ. ಸೊ ಉಪ್ಪು ಬಿಸಿನೀರಿಂದ ತೊಳೆಯೋದು ತುಂಬಾ ಒಳ್ಳೆಯದು. ಸೊಪ್ಪನ್ನು ನಾನು ಯಾವಾಗಲೂ ಅದೇ ರೀತಿ ವಾಶ್ ಮಾಡ್ಕೊಳ್ತೀನಿ. ನೆಕ್ಸ್ಟು ನಾನೇನು ಮಕ್ಕಳು ಯಾರೂ ಎದ್ದಿಲ್ಲ, ಸೊ ಅಷ್ಟರೊಳಗಡೆ ಸ್ವಲ್ಪ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮಸೊಪ್ಪು ಸಾಂಬಾರಿಗೆ ತಯಾರಿ ಮಾಡ್ಕೊಳ್ತಾ ಇದ್ದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಚಾಕು ಒಂದು ಸ್ವಲ್ಪನೂ ಕೂಡ ತರಕಾರಿನ ಕಟ್ ಮಾಡ್ತಾನೇ ಇಲ್ಲ. ಸೊ ಹಾಗಾಗಿ ಇದಕ್ಕೆ ನಾನು ನಿಮಗೆ ಒಂದು ಒಳ್ಳೆ ಟಿಪ್ಸ್ನ ಶೇರ್ ಮಾಡ್ತೀನಿ ಸ್ನೇಹಿತರೆ. ನನಗೆ ತುಂಬಾ ಯೂಸ್ಫುಲ್ ಟಿಪ್ಸ್ ಇದು.
ನಾನು ಈ ರೀತಿ ಚಾಕು ಏನಾದರೂ ತರಕಾರಿ ಕಟ್ ಮಾಡಲಿಲ್ಲ ಅಂದರೆ ನಾನು ಅದೇನು ಸಾಣೆ ಹಿಡ್ಸೋಕೆ ಹೋಗಲ್ಲ. ನಮ್ಮನೆ ಎದುರುಗಡೆ ಒಂದು ಲೈಟಿನ ಕಂಬ ಇದೆ, ಸೊ ಅದಕ್ಕೆ ಈ ರೀತಿ ನಾನು ಸಾಣೆ ಹಿಡ್ಕೊಂಡು ಬಿಡ್ತೀನಿ, ತುಂಬಾ ಶಾರ್ಪ್ ಆಗಿಬಿಡುತ್ತೆ. ನನಗೆ ಇಳಿಗೆ ಮಣೆ ಮತ್ತು ಕುಡ್ಗೋಲು ಈ ಥರದ್ರೆಲ್ಲ ನನಗೆ ತರಕಾರಿ ಕಟ್ ಮಾಡೋದು ಅಭ್ಯಾಸ ಇದೆ, ಬಟ್ ನನಗೆ ಅದು ಬೇಗ ಬೇಗ ಅನ್ನೋ ರೀತಿ ಆಗಲ್ಲ. ಬಟ್ ಚಾಕುದಲ್ಲಾದರೆ ತುಂಬಾ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗುತ್ತೆ. ನನ್ನ ವ್ಯೂವರ್ಸ್ ಒಬ್ಬರು ಕೂಡ ಕೇಳಿದರು, ನೀವು ಕಟ್ ಮಾಡ್ತೀರಲ್ವ, ಸೊ ಅದು ಏನು ಅಂತ ಹೇಳ್ಬಿಟ್ಟು. ಮರದ ಬಡ್ಡೆ ಅದು ನನಗೆ ನಮ್ಮ ಅಪ್ಪಾಜಿ ಹೋಟ್ಲು ಮಾಡ್ತಾರಲ್ವ, ಸೊ ಅವರಿಂದ ಬಂದಿರತಕ್ಕಂಥದ್ದು ಇದು ಟಿಪ್ಸು. ನಮಗೆ ಅದೇನೇ ಅಭ್ಯಾಸ. ನಿಮ್ಮ ಮನೆ ಮುಂದೆ ಏನೋ ಕರೆಂಟಿನ ಕಂಬ ಇದೆ, ನೀವು ಸಾಣೆ ಮಾಡ್ಕೊಳ್ತೀರಾ, ನಾವು ಹೇಗೆ ಮಾಡೋದು ಅನ್ನೋರಿಗೆ ಇದು ಒಂದು ಟಿಪ್ಸ್ ಸ್ನೇಹಿತರೆ. ಕೆಳಗಡೆ ಗಾರೆ ಥರ ಏನಾದರೂ ಇರುತ್ತಲ್ವ, ಗಾರೆ ಥರ ಸಿಮೆಂಟಿಂದು, ಅದಕ್ಕೆ ನೀವು ಹಾಕಿ ಸಾಣೆ ಮಾಡ್ಕೊಂಡ್ರೂ ಬರುತ್ತೆ. ಸೊ ನಾನು ಇವಾಗ ಅಲ್ಲೂ ನಿಮಗೆ ತೋರಿಸ್ದೆ, ಅದನ್ನು ಒಂದು ಸರಿ ವಾಶ್ ಮಾಡ್ಕೊಂಡು ಬಂದುಬಿಡ್ತೀನಿ. ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು ಸ್ನೇಹಿತರೆ, ಒಂದು ಸ್ವಲ್ಪ ಟಚ್ ಮಾಡಿದರೆ ಸಾಕು, ಬೇಗ ತರಕಾರಿ ಕಟ್ಟಾಗಿ ಹೋಗ್ಬಿಡುತ್ತೆ. ನಾನಿವಾಗ ಮಸೊಪ್ಪು ಸಾಂಬಾರಿಗೂ ಕೂಡ ರೆಡಿ ಮಾಡಿಕೊಂಡು ಅದಕ್ಕೆ ಏನೇನೆಲ್ಲ ಬೇಕೋ ಅದನ್ನು ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಪಕ್ಕದಲ್ಲಿ ನನ್ನ ಮಗನಿಗೆ ಸ್ವಲ್ಪ ಬಿಸಿನೀರು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅವನಿಗೆ ಯಾಕೋ ಸಿರಪ್ಪು ಹಾಕಿದ್ರು ಮತ್ತು ಟ್ಯಾಬ್ಲೆಟ್ಸ್ ಹಾಕಿದ್ರು ಅದು ಕೆಮ್ಮು ಕಡಿಮೆನೇ ಆಗ್ತಾಯಿಲ್ಲ. ಹಾಗಾಗಿ ನಾನು ಅವನಿಗೆ ಇವಾಗ 1 ವೀಕ್ವರೆಗೂ ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡು ಬಿಸಿನೀರನ್ನು ಕೊಡ್ತಾಯಿದ್ದೀನಿ. ಅವನಿಗೆ ಬಿಸಿನೀರು ಅಂದರೆ ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ, ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡು ಪ್ಲೀಸ್ ಚಿನ್ನಿ ಅಂತ ಹೇಳ್ಬಿಟ್ಟು ಅವನಿಗೆ ಇವಾಗ ಒಂದು 4 ಡೇಸ್ ಜಸ್ಟ್ ನಿಂದು ಎಕ್ಸಾಮ್ ಮುಗಿಯೋವರೆಗೂ, ಅವನಿಗೆ ಈಗ FA 3 start ಆಗಿದೆ, ಸೊ ಅದಿಷ್ಟು ಮುಗಿಯೋವರೆಗೂ ಬಿಸಿನೀರು ಕುಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅವನಿಗೆ ಬಾಟ್ಲಿಗೆ ಹಾಕಬೇಕು ಅಂದರೆ ನೀರು ತಣ್ಣಗಾಗಬೇಕು, ಅದಕ್ಕೋಸ್ಕರ ಫಸ್ಟ್ ಅವನಿಗೆ ನೀರು ಇಟ್ಕೊಂಡೆ. ಹಾಗೆ ನೈಟ್ದು ಸಾಂಬಾರಿತ್ತು, ಅದನ್ನು ಕೂಡ ನಾನು ಬಿಸಿ ಮಾಡಿಕೊಂಡೆ. ನಮ್ಮನೆಯವ್ರದ್ದು ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ, ಒಂದೊಂದು ಸಾರಿ ಬೇಗ ಬಂದುಬಿಡ್ತಾರೆ ಮನೆಗೆ, ಒಂದೊಂದು ಸಾರಿ ತುಂಬಾ ಲೇಟ್ ಆಗಿಬಿಡುತ್ತೆ. ಬಟ್ ಬರೋ ಮುನ್ನ ಇದ್ದಾಗೆ ಒಂದು ಅರ್ಧ ಗಂಟೆ ಒಂದು 10 ನಿಮಿಷ ಹಾಕಿ ಫೋನ್ ಮಾಡಿರ್ತಾರೆ, ರೈಸ್ ಆ ಥರದ್ದು ಏನಾದ್ರು ಮಾಡು ಅಂತ ಹೇಳ್ಬಿಟ್ಟು. ನಾನು ಹಿಂದೆ ವ್ಲಾಗೆಲ್ಲ ಶೇರ್ ಮಾಡಿದೆ ಸ್ನೇಹಿತರೆ. ನಾನು ಅಡುಗೆನ ಜಾಸ್ತಿ ಅನ್ನೋ ರೀತಿ ಮಾಡಲ್ಲ, ಬಿಸಿ ಬಿಸಿದು ಆವಾಗಿಂದ ಆವಾಗಲೇ ಮಾಡ್ಕೊಂಡು ಉಂಡು ಅಭ್ಯಾಸ ನನಗೆ. ಸೊ ಹಾಗಾಗಿ ಹೇಳೋಕ್ಕಾಗಲ್ಲ. ಬಟ್ ರೈಸ್ ಏನೋ ಮಾಡ್ಬೋದು, ಸಾಂಬಾರು ದಿಢೀರ್ ಅಂತ ಅಂದರೆ ಮತ್ತೆ ಈ ಟೊಮೊಟೊ ಸಾಂಬಾರು ಆ ಥರ ಮಾಡಬೇಕಾಗತ್ತೆ. ಹಾಗಂತ ಹೇಳಿ ನಾನು ಮಸೊಪ್ಪು ಸಾಂಬಾರಿಗೆ ಏನೆಲ್ಲ ಬೇಕೋ ಅದನ್ನು ರೆಡಿ ಮಾಡಿಕೊಂಡು ಆನಂತರ ಪಡ್ಡು ಮಾಡೋಣ. ಆಮೇಲೆ ಪಡ್ಡೆಲ್ಲ ತಿಂದ್ಬಿಟ್ಟು ಸಾಂಬಾರಿಗೆ ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನೂ ಒಂದು ಸೈಡ್ ಗ್ಯಾಸ್ ಖಾಲಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟು ಸಾಂಬಾರಿಗೆ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಕಾಯಿನೂ ಕೂಡ ನಾನು ತುರಿದಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಎರಡಕ್ಕೂ ಅಂದರೆ ಒಂದು ಇಡೀ ಕಾಯಿ ಬೇಕಾಗುತ್ತೆ. ಏನೋ ಸ್ವಲ್ಪ ಕೊಬ್ಬರಿ ಮಿಕ್ಕಿದರೆ ಅದನ್ನು ನಾನು ಫ್ರಿಜ್ಜಲ್ಲಿ ಹಾಗೇ ಎತ್ತಿಟ್ಕೊಂಡಿರ್ತೀನಿ. ಸೊ ಮತ್ತೆ ಏನಾದರೂ ರೆಸಿಪಿ ಮಾಡುವಾಗ ಜಾಸ್ತಿ ಕೆಲಸ ಅನ್ನೋ ಥರ ಇರೋಲ್ಲ, ಕಾಯೆಲ್ಲ ತುರಿದಿರ್ತೀವಲ್ವ, ಬೇಗ ಬೇಗ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಕಾಯೆಲ್ಲ ತುರಿದಿಟ್ಕೊಂಡು ಇವಾಗ ಚಟ್ನಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಕಾಯಿ ಚಟ್ನಿ ಪಡ್ಡು ರೆಸಿಪಿ. ಪಡ್ಡಿಗೆ ನಾನಿಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕಟ್ ಸಬ್ಬಸಿಗೆ ಸೊಪ್ಪನ್ನು ನಾನು ಹಾಗೇ ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಸಪ್ರೇಟಾಗಿಯೂ ಕೂಡ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ನಾನು ಪಡ್ಡಿನ ಹಿಟ್ಟು ರುಬ್ತೇವಲ್ವ, ಸೊ ಆ ಹಿಟ್ಟೆಲ್ಲ ರುಬ್ಬಿ ಆದಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಕಾಳು, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಆ ಥರದ ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ನಾನು ನೈಟ್ ಹಿಟ್ಟು ಕಲಸೋ ಮುನ್ನಾನೇ ಅದಕ್ಕೆ ಹಾಕ್ಬಿಟ್ಟು ಅಷ್ಟೆಲ್ಲ ಮಸಾಲೆ ಹಾಕ್ಬಿಟ್ಟು ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ ಪಡ್ಡು. ನೀವು ಒಂದು ವೇಳೆ ಚಟ್ನಿ ಬೇಗ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಹಾಗೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಪಡ್ಡು. ನಾನಿವಾಗ ನೈಟ್ ಅದನ್ನೆಲ್ಲ ಹಾಕಿರ್ತೀನಿ. ಬೆಳಗ್ಗೆ ನನ್ನ ಮಗನಿಗೆ ಕಾಯಿ ಚಟ್ನಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವನಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಯಿ ಚಟ್ನಿನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡಬೇಕು. ಇದನ್ನು ಹೇಳಬೇಕು ಹೇಳಬಾರ್ದು ಅಂತ ಗೊತ್ತಿಲ್ಲ ಸ್ನೇಹಿತರೆ. ಆದರೂ ಕೂಡ ನನಗೆ ಯಾಕೋ ಇವತ್ತು ಮಂತ್ಗೆ ಅದನ್ನು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕಷ್ಟ ಅನ್ನೋದು ಒಂದೊಂದು ಪಾಠನ ಕಲಿಸುತ್ತೆ. ಕೆಲವೊಬ್ಬರು ತುಂಬಾ ಕಷ್ಟನ ಸಹಿಸ್ಕೊಳ್ಳೋಕ್ಕಾಗದೆ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿರೋದನ್ನು ನಾವು ನೋಡ್ತೀವಿ. ಬಟ್ ನನ್ನ ಅನುಭವದ ಪ್ರಕಾರ ಏನು ಅಂತಂದರೆ, ಪ್ರತಿಯೊಂದು ಕಷ್ಟ ಅಥವಾ ಯಾರೋ ನಮ್ಮ ಮನಸ್ಸಿಗೆ ಏನೋ ನೋವು ಕೊಡ್ತಿದ್ದಾರೆ ಅಂತಂದರೆ ಅದು ಒಂದು ನಮಗೆ ಪಾಠ ಆಗಬೇಕೇ ವಿನಃ ಅದರಿಂದ ನಾವು ಬೇರೆ ನಿರ್ಧಾರಗಳನ್ನು ತಗೋಬಾರ್ದು ಸ್ನೇಹಿತರೆ. ಹಾಗಾಗಿ ನನ್ನ ಲೈಫಲ್ಲಿ ನಾನು ಕಲ್ತಿರ್ತಕ್ಕಂಥ ಕೆಲವೊಂದಿಷ್ಟು ಪಾಠಗಳು ಮನುಷ್ಯರಿಂದ ಆಗಿರ್ಬೋದು ಅಥವಾ ಮನೆ ಇಂದ ಬಂದಿರತಕ್ಕಂಥ ಪರಿಸ್ಥಿತಿಗಳಾಗಿರ್ಬೋದು, ಇದರಿಂದ ನಾನು ಕೆಲವೊಂದಿಷ್ಟು ಪಾಠಗಳನ್ನ ಕಲ್ತಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು ಸ್ನೇಹಿತರೆ. ಮೊದಲು ನನ್ನ ಹಸಿವಿನ ಬೆಲೆ ಸ್ನೇಹಿತರೆ, ನನಗೆ ತುಂಬ ತುಂಬ ಬೆಲೆ ಇದೆ ಹಸಿವಿಂದು. ಯಾಕೆಂದರೆ ನಾನು 8th 10th ಅಂದರೆ ನನ್ನ ಹೈಸ್ಕೂಲ್ ಲೈಫ್ ಏನಿತ್ತು, ಪ್ರೈಮರಿ ಲೈಫು ಊರಲ್ಲೇ ಕಳೀತು. ಸೊ ಮಧ್ಯಾಹ್ನ ಬಂದುಬಿಟ್ಟು ಊಟ ಮಾಡ್ಕೊಂಡು ಹೋಗ್ತಾಯಿದ್ವಿ. ಬಟ್ ಹೈಸ್ಕೂಲ್ ಲೈಫು ನಮ್ಮೂರಿಂದ ಒಂದು 2ರಿಂದ 3 ಕಿಲೋಮೀಟ್ರ್ ಜರ್ನಿ ಇತ್ತು ಸ್ನೇಹಿತರೆ. ಹೋಗಬೇಕು ಅಂದರೆ ಬೆಳಗ್ಗೆ ಹೋದರೆ ಸಂಜೆ 5:30ನೇ ಆಗ್ತಿತ್ತು. ಇಷ್ಟು ಮೂಮೆಂಟಲ್ಲಿ ಸ್ನೇಹಿತರೆ ನಾನು ಒಂದು 3 ಇಯರ್ಸ್ ನಾನು ಫುಲ್ ಡೇ ಊಟ ಇಲ್ದೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಒಂದು ದಿನ ಒಂದು ವರ್ಷ ಅಲ್ಲ ಸ್ನೇಹಿತರೆ, 3 ವರ್ಷ ನಾನು ಊಟ ಇಲ್ದೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಸೊ ಬೆಳಗ್ಗೆ ನನಗೆ ಹೋಟ್ಲಲ್ಲಿ ರೆಡಿ ಆಗ್ತಾಯಿತ್ತು. ನಮ್ಮ ಹೋಟ್ಲಲ್ಲಿ ಜಾಸ್ತಿ ಅಂದರೆ ಪೂರಿ ಮತ್ತು ಈ ಥರದ ರೆಸಿಪಿ ಜಾಸ್ತಿ. ನನಗೆ ಪೂರಿ ಡೈಲಿ ಅಂದರೆ ಇಷ್ಟ ಆಗಲ್ಲ ಸ್ನೇಹಿತರೆ. ಸೊ ಯಾವಾಗಲೂ ಒನ್ ಟೈಮ್ ಅಂದರೆ ಪೂರಿ ಇಷ್ಟ ಆಗುತ್ತೆ, ಬಟ್ ಡೈಲಿ ಅಂದರೆ ಆಗಲ್ಲ. ಹಾಗಾಗಿ ಅಪ್ಪಾಜಿ ಏನು ಮಾಡ್ತಾಯಿದ್ರು, ಒಂದೊಂದು 10 ರೂಪಾಯಿ ಕೊಟ್ಟು ಕಳಿಸಿರೋರು. 10 ರೂಪಾಯಿಗೆ ನಾನು ಏನು ತೊಗೊಂಡು ತಿಂತಾಯಿದ್ದೆ, ಅವಾಗ ಬಟಾಣಿ ಕಾಳು 10 ರೂಪಾಯಿಗೆ ಸಿಕ್ಕಾಪಟ್ಟೆ ಬಂದಿರೋದು, ಒಂದು 1/4 kg ಏನೋ ಬರ್ತಿತ್ತೇನೋ. ಸೊ ಅದನ್ನೆಲ್ಲ ತೊಗೊಂಡ್ಬಿಟ್ಟು ತಿಂತಾಯಿದ್ದೆ. ಬಟ್ ಅದು ಅಷ್ಟು ಹೊಟ್ಟೆ ತುಂಬ್ತಾ ಇರಲಿಲ್ಲ. ಬಟ್ ನನಗೆ ಹಸಿವಿನ ಬೆಲೆ ಅಲ್ಲಿ ತಿಳಿದಿದ್ದು ನನಗೆ. ಅದರ ನೆಕ್ಸ್ಟು ನನ್ನ ತಂಗಿ ಕಾಲೇಜಿಗೆ ಹೋಗುವಾಗ ಒಂದು ದಿನವೂ ನಾನು ಅವಳಿಗೆ ಮಿಸ್ ಮಾಡಿಲ್ಲ. ಪ್ರತಿ ದಿನ ಅವಳಿಗೆ ಏನು ಇಷ್ಟ ಆಗುತ್ತೋ ಸೊ ಅದನ್ನು ನಾನು ರೆಸಿಪಿ ಮಾಡಿಕೊಡ್ತಾಯಿದ್ದೆ, ಎಕ್ಸ್ಟ್ರಾ ಅನ್ನೋ ರೀತಿಯೇ ಮಾಡಿಕೊಡ್ತಾಯಿದ್ದೆ. ನಾನು ಮಾಡೋ ರೆಸಿಪೀಸ್ಗಳಲ್ಲೆಲ್ಲ ಅವ್ರ ಫ್ರೆಂಡ್ಸಿಗೆ ತುಂಬಾ ಇಷ್ಟ ಆಗ್ತಿತ್ತು. ಅವಳಿಗೇ ಅದು ಎಷ್ಟೋ ಟೈಮ್ ಸಿಗ್ತಾ ಇರಲಿಲ್ಲ. ಹೇಳಿ ಹೋಗಿರೋಳು, ನಾನು ಏನಾದರೂ ಪಲಾವು ಮತ್ತು ದೋಸೆ ಆ ಥರ ಎಲ್ಲ ಮಾಡಿದಾಗ ನನಗೆ ಹಾಗೇ ಎತ್ತಿಟ್ಟಿರು, ನಾನು ಬಂದಮೇಲೆ ಸಂಜೆ ತಿಂತೀನಿ ಅಂತ ಹೇಳ್ಬಿಟ್ಟು ಅಷ್ಟೊಂದು ಇಷ್ಟಪಡೋರು. ನೆಕ್ಸ್ಟ್ ಸ್ನೇಹಿತರೆ, ದುಡ್ಡಿನ ಬೆಲೆ ಬಂದುಬಿಟ್ಟು ಎಷ್ಟೋ ಜನ ಅಂತಾರೆ ಅವ್ರು ದುಡ್ದಾಗಲೇ ಅವ್ರಿಗೆ ದುಡ್ಡಿನ ಬೆಲೆ ಗೊತ್ತಾಗೋದು ಅಂತ ಹೇಳ್ಬಿಟ್ಟು.
ನನಗೆ ದುಡ್ಡಿನ ಬೆಲೆ ಗೊತ್ತಾಗಿದ್ದು ಅಂತಂದರೆ ನಾನು ಫಸ್ಟ್ PU ಇದ್ದಾಗ ನನಗೆ ಕಾಲೇಜಿಗೆ ಅಡ್ಮಿಷನ್ ಮಾಡಿಸೋಕ್ಕೂ ದುಡ್ಡಿರಲಿಲ್ಲ. ಸೊ ನನಗೆ ತುಂಬ ಬೇರೆಯವ್ರು ಹೆಲ್ಪ್ ಮಾಡಿದ್ದಾರೆ. ಅವರನ್ನು ನಾನು ಉಸಿರಿರೋ ತನಕನೂ ನೆನೆಸ್ಕೊಳ್ತೀನಿ. ಸೊ ನಾವು ಅವ್ರ ಜೊತೆ ಮಾತಾಡಿದಾಗ ಹಳ್ಳಿಗಳಲ್ಲೆಲ್ಲ ಒಂದು ಸ್ವಭಾವ ಇರುತ್ತೆ ಸ್ನೇಹಿತರೆ, ಯಾರ್ದಾದ್ರೂ ಬೇರೆ ಒಂದು ಹುಡುಗರ ಜೊತೆ ಮಾತಾಡ್ತಿದ್ದೀವಿ ಅಂದಾಗ ಅದಕ್ಕೆ ಒಂದು ಕತೆನ ಕಟ್ಟುವಂಥದ್ದು ಇದ್ದೇ ಇರುತ್ತೆ. ಸೊ ಆ ಥರದ್ದು ನನ್ನ ಲೈಫಲ್ಲೂ ಕೂಡ ಆಗಿದೆ. ಬಟ್ ನಾನು ಯಾವುದಕ್ಕೂ ಕೇರ್ ಮಾಡಿಲ್ಲ, ಯಾಕೆಂದರೆ ನನ್ನ ಲೈಫಲ್ಲಿ ನನಗೆ ಅವರು ಒಂದು ಟರ್ನಿಂಗ್ ಪಾಯಿಂಟ್ ತಂದುಕೊಟ್ಟವ್ರೆ. ಅವರು ನನ್ನ ಎಜುಕೇಷನ್ ಇಲ್ಲದೆ ಮನೇಲಿ ಕುಂತಾಗ ಓದಿದ್ರೆ ಆಗತ್ತಲ್ಲ ನನ್ನಿಂದ ಹೆಲ್ಪು ಅಂತ ಹೇಳ್ಬಿಟ್ಟು ನನಗೆ ಹಣದ ಹೆಲ್ಪ್ ಮಾಡಿದವರು ಅವರು. ಅದು ತಂದೆ ತಾಯಿನೆಲ್ಲ ಮುಂದಿಟ್ಕೊಂಡೆ ನಾನು ಹೆಲ್ಪ್ ತೊಗೊಂಡಿದ್ದು. ಬಟ್ ಮಾತು ಬಂದೇ ಬರುತ್ತೆ ಹಳ್ಳಿಗಳಲ್ಲಿ. ಬಟ್ I don't care ಸ್ನೇಹಿತರೆ, ನಾನು ಯಾವಾಗಲೂ ಇರೋದೇ ಹಾಗೆ. ಹಾಗೆ ಸ್ನೇಹಿತರೆ, ಈ ಒಂದು ಸ್ವಭಾವ ಎಲ್ಲ ಹಳ್ಳಿಗಳಲ್ಲೂ ಇರಲ್ಲ, ಕೆಲವೊಂದಿಷ್ಟು ಹಳ್ಳಿಗಳಲ್ಲಿ ಇದ್ದೇ ಇರುತ್ತೆ. ಅಂದರೆ ಯಾರನ್ನಾದ್ರೂ ಮಾತಾಡಿಸಿದ ತಕ್ಷಣ ಅವ್ರಿಗೆ ಏನಾದರೂ ಒಂದು ಕತೆ ಕಟ್ಟೋದು, ಈ ಥರದ್ದು ಸ್ವಭಾವ ಇರುತ್ತೆ. ಇವಾಗ ಕಜಿನ್ಸ್ ಅಣ್ಣ ತಂಗಿ ಅಕ್ಕ ತಮ್ಮ ಆಗಿರ್ಬೋದು, ಈ ಥರ ಓಡಾಡ್ತಾರೆ ಅಂದ್ರೇ ಜನ ಕತೆ ಕಟ್ತಾರೆ. ಸೊ ಹಾಗೆ ನಾವು ಬೇರೆಯವ್ರ ಜೊತೆ ಮಾತಾಡ್ತೀವಿ ಅಂದರೆ ಅದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಅದ್ರ ಬಗ್ಗೆ ನಾನು ಯಾವತ್ತೂ ತಲೆ ಕೆಡಿಸ್ಕೊಂಡವಳೆಲ್ಲ. ಹಾಗೆ ನೆಕ್ಸ್ಟು ನಾನು ಮದುವೆ ಆದ ನಂತರ ಗಂಡನ ಮನೇಲಿ ಏನೇ ಕಷ್ಟ ಬಂದರೂ ಅದನ್ನು ತಂದೆ ಮುಂದೆ ಬಿಟ್ಕೊಡ್ಬಾರ್ದು ಅನ್ನೋದು ಸ್ನೇಹಿತರೆ ನಾನು ನಮ್ಮ ತಂದೆ ಇದ್ದಾಗಲೇ ಕಲಿತೆ. ಯಾಕೆಂದರೆ ನನ್ನ ದೊಡ್ಡಕ್ಕನ ಲೈಫಲ್ಲಿ ಸ್ವಲ್ಪ ದಿನ ಕಷ್ಟಗಳಿತ್ತು. ಸೊ ಆ ಮೂಮೆಂಟಲ್ಲಿ ನಾನು ನಮ್ಮ ತಂದೆ ನೋಡಿದ ಹಾಗೆ ಅಂತಂದರೆ ತುಂಬಾ ನೋವು ಪಟ್ಟಿದ್ದಾರೆ. ಎಷ್ಟೋ ನೈಟು ಎದ್ದು ಕೂತ್ಕೊಂಡ್ಬಿಟ್ಟು ಅಳ್ತಾಯಿದ್ರು ನಮ್ಮ ಅಪ್ಪಾಜಿ. ಯಾಕಪ್ಪಾಜಿ ಅಂತ ನನಗೆ ನಮ್ಮ ಅಪ್ಪಾಜಿಗೆ ತುಂಬಾ ಅಟ್ಯಾಚ್ಮೆಂಟು. ಸೊ ಎಲ್ಲರೂ ಅಂತಾರೆ ಮದುವೆ ಆದಮೇಲೆ ಅಥವಾ ಹೆಣ್ಮಕ್ಳು ದೊಡ್ಡವರಾದಮೇಲೆ ಅವ್ರ ಪಪ್ಪನಿಂದ ಸ್ವಲ್ಪ ದೂರ ಇರ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಹಾಗಲ್ಲ ಸ್ನೇಹಿತರೆ, ನಾನು ಮೆಚರ್ಡ್ ಆದ್ರೂ ಕೂಡ, ನಾನು ಮದುವೆ ಆದ್ರೂ ಕೂಡ ಸಮ್ಟೈಮ್ ನಾನು ನಮ್ಮ ಅಪ್ಪಾಜಿ ಜೊತೆನೇ ಯಾವಾಗಲೂ ಮಲ್ಕೊಳ್ತಾ ಇದ್ದಿದ್ದು. ಸೊ ಎಷ್ಟೋ ಮೂಮೆಂಟ್ ನಾನು ಅಪ್ಪಾಜಿ ನೋಡಿದ್ದೀನಿ, ತುಂಬ ಚಿಂತೆ ಮಾಡ್ತಾಯಿದ್ರು, ಕಣ್ಣೀರು ಹಾಕ್ತಾಯಿದ್ರು, ಎಷ್ಟೋ ದಿನ ನಿದ್ದೆ ಇಲ್ಲದೆ ಸುಮ್ಮನೆ ಎದ್ದು ಕೂತ್ಕೊಳ್ತಾಯಿದ್ರು. ಯಾಕಪ್ಪಾಜಿ ಅಂತಂದಾಗ ನಮ್ಮ ಅಪ್ಪಾಜಿ ಎಷ್ಟೋ ಟೈಮ್ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ನಾನು ಮದುವೆ ಹೊಸದ್ರಲ್ಲಿ ಒಂದು ವರ್ಷ ನಾನು ತುಂಬ ಕಷ್ಟಪಟ್ಟೆ ಸ್ನೇಹಿತರೆ. ಎಲ್ಲರಿಗೂ ಈ ವಿಷಯ ಗೊತ್ತಿಲ್ಲ. ಸೊ ಇವತ್ತೇ ಈ ಒಂದು ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ. ಮದುವೆ ಆದಮೇಲೆ 1 ಇಯರ್ ನಾನು ತುಂಬ ಕಷ್ಟಪಟ್ಟೆ ಗಂಡನ ಮನೇಲಿ. ಬಟ್ ಅದನ್ನು ಯಾವುದನ್ನು ನಾನು ಶೇರ್ ಮಾಡ್ಕೊಂಡಿಲ್ಲ, ಯಾಕೆಂದರೆ ನಾನು ನಮ್ಮ ತಂದೆ ನೋಡಿದ್ನಲ್ವಾ. ಸೊ ಹಾಗಾಗಿ ನಾನು ನಮ್ಮ ತಂದೆ ಹತ್ರ, ಎಸ್ಪೆಷಲಿ ನಾನು ನಮ್ಮ ತಂದೆ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟನೇ ಪಡ್ತಾ ಇರಲಿಲ್ಲ. ಈಗಲೂ ಈ ವಿಷಯ ಯಾರಿಗೂ ಗೊತ್ತಿಲ್ಲ. ಈ ಒಂದು ವ್ಲಾಗ್ ಏನಾದ್ರು ನೋಡಿದ್ರೆ ಗೊತ್ತಾಗಬೇಕು ಅಷ್ಟೇ. ಸೊ ಯಾರ ಹತ್ರನೂ ಹೇಳ್ಕೊಂಡಿರಲಿಲ್ಲ ನಾನು, ಇದೇ ಫಸ್ಟ್ ಟೈಮು. ನನ್ನ ಲೈಫಲ್ಲಿ ನಾನು ಒಂದೊಂದು ಟೈಮಿಂಗ್ಸಲ್ಲೂ ನಾನು ಒಂದೊಂದು ಒಳ್ಳೊಳ್ಳೆ ಪಾಠಗಳನ್ನು ಕಲ್ತಿದ್ದೀನಿ ಸ್ನೇಹಿತರೆ. ಇವತ್ತು ಯಾಕೆ ಈ ವಿಷಯನ ಶೇರ್ ಮಾಡ್ತಾಯಿದ್ದೀನಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಹೇಳ್ಕೊಳ್ತೀನಿ ಸ್ನೇಹಿತರೆ. ಇವಾಗ ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡಿದೆ ನಾನು, ಅವರಿಗೆ ಬಾಕ್ಸು ಅದನ್ನು ಕೂಡ ರೆಡಿ ಮಾಡಿದೆ.
ಮುಂಚೆ ನನ್ನ ಅಕ್ಕನ ಮಗನೇ ನನ್ನ ಮಗನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದ. ಸೊ ಇವಾಗ ಸ್ವಲ್ಪ ಜಗಳ ಆಗಿದೆ ಅಂತ ಹೇಳಿದ್ನಲ್ವ, ಸೊ ಅವ್ನು ಕರ್ಕೊಂಡು ಹೋಗ್ತಾ ಇಲ್ಲ. ಇವಾಗ ನಾನೇನೇ ನನ್ನ ಮಗನ ಸ್ಕೂಲಿಗೆ ಬಿಟ್ಟು ಬರಬೇಕು. ಇವಾಗ ಸ್ವಲ್ಪ ನನಗೆ ಕಷ್ಟ ಅಂತ ಆಗ್ತಿಲ್ಲ ಸ್ನೇಹಿತರೆ, ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತ ಅಂದರೆ ನಾನು ಸ್ಕೂಟಿ ಡ್ರೈವಿಂಗ್ ಲೋಕಲಲ್ಲಿ ಮಾಡ್ತಾಯಿದ್ದೆ. ಸೊ ಸಿಟೀಲೂ ಕೂಡ ಸ್ವಲ್ಪ ದಿನ ಮಾಡಿದ್ದೀನಿ. ಯಾವಾಗ ಅಂದರೆ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದೆ ಆಪ್ರೇಷನ್ ಆಯ್ತಲ್ವ, ಸೊ ಆ ಮೂಮೆಂಟಲ್ಲಿ ಮಾಡಿದ್ದು. ಬಟ್ ನನಗೆ ಸಿಟಿ ಒಳಗಡೆ ಅಷ್ಟು ಸ್ಕೂಟಿ ಅಭ್ಯಾಸ ಇರಲಿಲ್ಲ. ಬಟ್ ಒಂದೊಂದು ಕ್ಷಣ ನಮಗೆ ಒಂದೊಂದನ್ನು ಕಲಿಸುತ್ತೆ ಅಂತ ಹೇಳ್ತಾರಲ್ವ, ಹಾಗೆ. ಸೊ ಇವಾಗ ನನಗೆ ಪರ್ಫೆಕ್ಟಾಗಿ ನಾನು ಸಿಟಿ ಒಳಗಡೆ ಅಂದರೆ ಸಿಗ್ನಲ್ಸಲ್ಲಿ ಯಾವ ರೀತಿ ಗಾಡಿ ಓಡಿಸ್ಬೇಕು, ಸೊ ಎಲ್ಲಿ ನಾವು ಸ್ಲೋ ಹೋಗಬೇಕು, ಎಲ್ಲಿ ನಾವು ನಿಧಾನ ಮಾಡಬೇಕು, ಎಲ್ಲಿ ನಾವು ಯಾವ ಥರ ಟರ್ನಿಂಗ್ ತಗೋಬೇಕು, ಪ್ರತಿಯೊಂದನ್ನು ನಾನು ಕಲ್ತಿದ್ದೀನಿ ಸ್ನೇಹಿತರೆ. ನಾನು ಹೇಳಿದ್ನಲ್ವ, ನಮ್ಮ ಲೈಫಲ್ಲಿ ಪ್ರತಿಯೊಂದೊಂದು ಕ್ಷಣವೂ ಕೂಡ ನಮಗೆ ಒಂದೊಂದು ಪಾಠದ ಥರ ಇರಬೇಕು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ಬಿಟ್ಟು. ನನಗೆ ಒಂದು ಅರ್ಥ ಆಗಿದ್ದು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಯಾರೇ ಆಗಲಿ ಸ್ನೇಹಿತರೆ, ಜೊತೆಗೆ ಹುಡ್ತವರೇ ಆಗಲಿ ಯಾರೇ ಆಗಲಿ, ಮತ್ತೊಬ್ಬರ ಮೇಲೆ ನಾವು ಡಿಪೆಂಡ್ ಆಗಬಾರ್ದು. ನಮ್ಮ ಮಕ್ಕಳನ್ನ ಹೇಗೆ ಬೆಳೆಸಬೇಕು, ನಾವು ಹೇಗಿರಬೇಕು ಅನ್ನೋದನ್ನು ನಾವು ಕಲಿಬೇಕು ಅನ್ನೋದು ನನಗೆ ಈಗ ತುಂಬ ಅರ್ಥ ಆಗಿದೆ ಸ್ನೇಹಿತರೆ. ಸೊ ಇದನ್ನು ಹೇಳಬೇಕು ಅಂತ ಹೇಳ್ಕೊಂಡು ನಾನು ನನ್ನ ಲೈಫಲ್ಲಿ ನಾನು ಏನೇನೆಲ್ಲ ಯಾವ್ಯಾವ ಕ್ಷಣದಲ್ಲಿ ಏನೇನೆಲ್ಲ ಪಾಠ ಕಲ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವಾಗ ಟೈಮ್ ಬಂದುಬಿಟ್ಟು ಸ್ನೇಹಿತರೆ 9:20 ಆಗಿದೆ. ಸೊ 9:20 ಟೈಮಿಂಗ್ಸಲ್ಲಿ ನಾನು ನನ್ನ ಮಗನ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ. ಸೊ ಅವನ್ನ ಬಿಟ್ಟು ನಾನು ಬರಬೇಕು, ಬಂದು ಮತ್ತೆ ನನ್ನ ಮಗಳನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ನಾನು ರೆಡಿ ಮಾಡಿಬಿಟ್ಟಿರ್ತೀನಿ. ನನ್ನ ಮಗನಿಗೆ ರೆಡಿ ಮಾಡುವಾಗಲೇ ಅವಳಿಗೂ ಕೂಡ ಸ್ನಾನ ಮಾಡಿಸ್ಬಿಟ್ಟು ಎಲ್ಲ ರೆಡಿ ಮಾಡಿರ್ತೀನಿ. ಜಸ್ಟ್ ಒಂದು ಸಾಕ್ಸು ಮತ್ತು ಬೂಟು ಅದು ಹಾಕಿರಲ್ಲ, ಅದು ಬಿಟ್ಟು ಇನ್ನು ಮಿಕ್ಕಿರೋದೆಲ್ಲ ರೆಡಿ ಮಾಡಿರ್ತೀನಿ. ಅವಳದ್ದು ಬಾಕ್ಸ್ ಆಗಿರ್ಬೋದು, ಅವಳಿಗೆ ಟಿಫನ್ನ ಮಾಡಿಸೋದಾಗಿರ್ಬೋದು, ಅವಳದ್ದು ಸ್ನಾನ ಪ್ರತಿಯೊಂದನ್ನು ಕೂಡ ಅವಳಿಗೆ ರೆಡಿ ಮಾಡಿಸಿರ್ತೀನಿ. ಹಾಗೆ ನನ್ನ ಮಗನಿಗೆ ಅವನಿಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಇರೋದ್ರಿಂದ ಅವನಿಗೆ ಮಾಸ್ಕನ್ನು ಕೂಡ ನಾನು ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಯಾಕೆಂದರೆ ಸಿಟಿ ಒಳಗಡೆ ತುಂಬಾ ವೆಹಿಕಲ್ಸ್ಗಳು ಓಡಾಡ್ತಿರುತ್ತಲ್ವ, ಅವನಿಗೆ ಮತ್ತೆ ಡಸ್ಟ್ ಅಲರ್ಜಿ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವನಿಗೆ ನಾನು ಮಾಸ್ಕ್ ಪ್ರಿಪೇರ್ ಮಾಡ್ತೀನಿ. ಹಾಗೆ ತುಂಬ ಚಳಿ ಇರೋ ಕಾರಣ ನಾನು ಒಂದು ಶಾಲ್ನು ಕೂಡ ಕಟ್ಕೊಂಡು ಬಿಡ್ತೀನಿ ಸ್ನೇಹಿತರೆ. ಇದು ಎರಡರಿಂದ ನಮಗೆ ಉಪಯೋಗ ಆಗುತ್ತೆ. ಸೊ ಕಿವಿ ಬೆಚ್ಚಗಿರುತ್ತೆ, ಚಳಿ ಆಗೋದಿಲ್ಲ. ಸೊ ಗಾಡಿ ಓಡಿಸುವಾಗ ಸ್ವಲ್ಪ ಚಳಿ ಅನ್ನೋ ಥರನೇ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಡಸ್ಟ್ ಕೂಡ ಮುಖದ ಮೇಲೆ ಕೂರಲ್ಲ. ಸೊ ಹಾಗಾಗಿ ನಾನು ಪ್ಯಾಕ್ ಮಾಡ್ಕೊಂಡು ಬಿಡ್ತೀನಿ. ಇನ್ನೂ ಒಂದು ಏನು ಅಂತಂದರೆ, ಸಮ್ಟೈಮ್ ನಾನು ತಲೆನೇ ಬಾಚ್ಕೊಂಡಿರಲ್ಲ, ಸೊ ಅದು ಕೂಡ ಪ್ಯಾಕಪ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಟೈಮ್ ಸಿಕ್ತು ಅಂದರೆ ತಲೆ ಎಲ್ಲ ಬಾಚ್ಕೊಂಡು ಹೋಗ್ತೀನಿ. ಸೊ ತಲೆ ಎಲ್ಲ ಬಾಚ್ಕೊಂಡಿಲ್ಲ, ಹುಚ್ಚಿ ಥರ ಕಾಣಿಸ್ತಿರ್ತೀನಲ್ವ, ಸೊ ಅದು ಕೂಡ ಪ್ಯಾಕಪ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಶಾಲ್ನ ಕಟ್ಕೊಂಡು ಹೋಗ್ಬಿಡ್ತೀನಿ.
ಬರ್ತಾನ ಕಿತ್ಮಿ ಮಾಡ್ಬೇಡ, ಸುಮ್ಮನೆ ಕುತ್ಕೋಬೇಕಾ?
ಹೇಳ್ಬಾ.
ನಡಿ
ನಾನು
ಪ್ರೀತು, ನಿತ್ಕ, ಸುಮ್ಮನೆ ನಿತ್ಕ ನಡಿ. ಅದು ಟವಲ್ ಬಿಸ್ಲಿಗೆ ಹಾಕ್ಬೇಕು, ಬೇಗ ಬೇಗ ನಡಿಬೇಕು. ನಾನು ಇನ್ನೂ ಅಣ್ಣನ ಬಿಟ್ಟು ಬಂದು ಆಮೇಲೆ ನೀನು ಬಿಟ್ಟು ಬರಕ್ಕೆ ಹೋಗ್ಬೇಕು.
ಎಲ್ಲಿ?
ನನ್ನ ಮಗನ್ನ ಸ್ಕೂಲಿಗೆ ಬಿಟ್ಟು ಬರೋಕೆ ಹೋದಾಗ ನನ್ನ ಮಗಳನ್ನ ನಾನು ಮೇಲ್ಗಡೆ ಮನೇಲಿ ಬಿಟ್ಟಿರ್ತೀನಿ. ಸೊ ಅವ್ರ ಮನೆಯಲ್ಲಿ ಒಂದಿಬ್ಬರು ಯಾವಾಗಲೂ ಮನೇಲೇ ಇರ್ತಾರೆ. ಒಬ್ರು ಅಜ್ಜಿ ಮತ್ತು ಒಬ್ಬರು ಸಿಸ್ಟರ್ ಇದ್ದಾರೆ. ಸೊ ಅವ್ರು ಯಾವಾಗಲೂ ಮನೇಲೇ ಇರ್ತಾರೆ, ಅವರೇ ನೋಡ್ಕೊಳ್ತಾರೆ. ಅವ್ರಿಗೂ ಅಷ್ಟೇ ನನ್ನ ಮಗಳು ಅಂದರೆ ತುಂಬ ಇಷ್ಟ, ತುಂಬಾ ಖುಷಿ ಖುಷಿಯಿಂದ ಇಟ್ಕೊಳ್ತಾರೆ. ಅವಳು ಏನು ಜಾಸ್ತಿ ಕಿತ್ಮೆ ಮಾಡಲ್ಲ, ಎಂತ ಇಲ್ಲ. ಸೊ ಅವ್ರಿಗೂ ಅವಳಂದರೆ ತುಂಬ ಇಷ್ಟ ಅಲ್ವಾ? ಸೊ ಅವ್ರ ಜೊತೆನೇ ನಾನು ಬಿಟ್ಟು ಹೋಗಿರ್ತೀನಿ. ಬಂದ ತಕ್ಷಣ ಇನ್ನೊಂದು 10 ಮಿನಿಟ್ಸ್ ಇತ್ತು. ಅವಳಿಗೂ ಬೂಟು ಸಾಕ್ಸು ಎಲ್ಲ ಹಾಕ್ಬಿಟ್ಟು ನಾನು ಕಳಿಸ್ ಬಂದೆ. ನನಗೊಂದು ಹಾಫ್ ಆನ್ ಅವರ್ ಸಾಕಾಗುತ್ತೆ ಸ್ನೇಹಿತರೆ. ಒಂದು 7 ಕಿಲೋಮೀಟ್ರ್ ಆಗುತ್ತೆ ಜರ್ನಿ. ಇಲ್ಲಿಂದ ಸಿಟಿ ಒಳಗಡೆ ಹೋಗ್ಬೇಕಂದ್ರೆ ಒಂದು 6ರಿಂದ 7 ಕಿಲೋಮೀಟ್ರ್ ಆಗುತ್ತೆ. ಸೊ ಒಂದು ಹಾಫ್ ಆನ್ ಅವರಲ್ಲಿ ನಾನು ಹೋಗ್ಬಿಟ್ಟು ಬರ್ತೀನಿ. ಬಂದು ಮಗಳನ್ನ ಕಳಿಸ್ಬಿಟ್ಟು ನೆಕ್ಸ್ಟು ಟಿಫನ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಡ್ಡು ನಾನು ಎಕ್ಸ್ಟ್ರಾ ಅನ್ನೋ ಥರನೇ ಮಾಡ್ಕೊಂಡಿದ್ದೆ. ಅದನ್ನು ವೇಸ್ಟ್ ಮಾಡಿ ಚೆಲ್ಲೋದಕ್ಕೆ ಮನಸ್ಸಾಗಲ್ಲ. ಹಾಗಂತ ಪಡ್ಡು ಬಿಸಿ ತಿನ್ನೋದಕ್ಕೆ ನನಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಪಡ್ಡನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ರೊಟೀನ್ ನೋಡಿದ್ರಲ್ವಾ ಸ್ನೇಹಿತರೆ, ರೊಟೀನ್ ಜೊತೆ ಕೆಲವೊಂದಿಷ್ಟು ನನ್ನ ಅನುಭವಗಳನ್ನು ಕೂಡ ಶೇರ್ ಮಾಡಿಕೊಂಡೆ. ಈ ಬ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಓಕೆ ಸ್ನೇಹಿತರೆ, thank you for the watching. Love you all.